ಎಲ್ಲರಿಗೂ ನಮಸ್ಕಾರಗಳು. C R P, B R P, E C O ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಒಂದು ನಿರ್ದಿಷ್ಟಪಡಿಸಿರ್ತಕ್ಕಂಥ ಹುದ್ದೆಗಳಿಗಾಗಿ ಪರೀಕ್ಷೆಯನ್ನು ಬರೀತಕ್ಕಂಥವರಿಗೆ ಈ ಒಂದು ವಿಡಿಯೋ ಅತ್ಯಂತ ಉಪಯುಕ್ತ ಅಂತ ಹೇಳುತ್ತಾ, ಇಲ್ಲಿ ನಾನು ಹತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಕೂಡ ಇವೆ, ಮಾದರಿಯಾಗಿರುವಂತಹ ಪ್ರಶ್ನೆಗಳು. ಇದೇ ಪ್ರಶ್ನೆಗಳು ಬರುತ್ತವೆ ಅಂತಂತಲ್ಲ, ಮಾದರಿಯಾಗಿ ನಾನು ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆಯನ್ನು ಹತ್ತು ಪ್ರಶ್ನೆಗಳ ತೆಗೆದುಕೊಂಡು ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಈಗ ಈ ವಿಡಿಯೋ ದಯವಿಟ್ಟು ಕೊನೆಯವರೆಗೆ ನೋಡಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈಗ ಹತ್ತು ಪ್ರಶ್ನೆಗಳಿಗೆ ಪರಿಹಾರವನ್ನು ಕೂಡ ನಾವು ನೋಡ್ತಾ ಹೋಗೋಣ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ವಾಟ್ಸ್ಆ್ಯಪ್ ಚಾನಲ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೇನೆ, ವಾಟ್ಸ್ಆ್ಯಪ್ ಗ್ರೂಪ್ ಲಿಂಕ್ನು ಕೂಡ ಕೊಟ್ಟಿನಿ. ಅದೇ ರೀತಿ ಟೆಲಿಗ್ರಾಮ್ ಚಾನಲ್ ಗ್ರೂಪ್ ಕೂಡ ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಆಸಕ್ತರು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಗ್ರೂಪಿಗೆ ಜಾಯಿನ್ ಆಗಬಹುದು ಅಂತ ಹೇಳುತ್ತಾ ಈಗ ಮೊದಲನೇ ಪ್ರಶ್ನೆಗೆ ಬರೋಣ. ಸವಿತಾಳು ಇಪ್ಪತ್ತೈದು ಕೆಜಿ ಮಾವಿನ ಹಣ್ಣುಗಳನ್ನು ಒಂದು ಕೆಜಿ ರೂಪಾಯಿಗೆ ಹನ್ನೆರಡರಂತೆ, ಅಂದರೆ ಒಂದು ಕೆಜಿ ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡಿದ್ದರೆ ಅದಕ್ಕೆ ಎಷ್ಟು ದುಡ್ಡಾಗುತ್ತೆ? ಇಪ್ಪತ್ ಹನ್ನೆರಡು ರೂಪಾಯಿಯನ್ನ ಆಗುತ್ತೆ ಅಂತ. ಒಂದು ಕೆಜಿ ಮಾವಿನ ಹಣ್ಣಿಗಳಿ ಹಣ್ಣಿ ಹಣ್ಣಿಗೆ ಎಷ್ಟು? ಹನ್ನೆರಡು ರೂಪಾಯಿ. ಒಂದು ಕೆಜಿಗೆ ರೂಪಾಯಿ ಹನ್ನೆರಡರಂತೆ ಮಾರಿ, ಅಂದ್ರೆ ಇಪ್ಪತ್ತೈದು ಕೆಜಿ ಇದ್ದು ಒಂದು ಕೆಜಿಗೆ ಹನ್ನೆರಡು ರೂಪಾಯಿ ಅಂತ ಮಾರಿದರೆ ಇಪ್ಪತ್ತೈದು ಕೆಜಿಗೆ ಎಷ್ಟಾಗುತ್ತೆ ಒಟ್ಟು ಹಣ ಅಂತಂದ್ರೆ ಅದು ಇಪ್ಪತ್ತೈದು ಕೆಜಿಗೆ ಹನ್ನೆರಡು ಇಂಟು ಇಪ್ಪತ್ತೈದು ಅಂತ. ಹನ್ನೆರಡು ಇಂಟು ಇಪ್ಪತ್ತೈದು ಅಂತಂದ್ರೆ ಒಟ್ಟು ಎಷ್ಟಾಗುತ್ತೆ? ಇದು ತ್ರೀ ಹಂಡ್ರೆಡ್ ರುಪೀಸ್ ಅನ್ನ ಆಗುತ್ತೆ. ಗುಣಾಕಾರವನ್ನ ಮಾಡಿ ಟೋಟಲ್ ಎಷ್ಟಾಗುತ್ತೆ ದುಡ್ಡು ಅಂದ್ರೆ ಮೂರ್ನೂರು ರೂಪಾಯಿಯನ್ನ ಆಗುತ್ತೆ. ಹನ್ನೆರಡು ಇಲ್ಲಿ ಅರವತ್ತು, ಹನ್ನೆರಡು ಇಪ್ಪತ್ನಾಲ್ಕು, ಆರು ಮೂವತ್ತು ಅಂದ್ರೆ ಒಂದು ಕೆಜಿಗೆ ಹನ್ನೆರಡು ರೂಪಾಯಿ ಅಂತೆ ಮಾರಿದಾಗ ಒಟ್ಟು ಇರುವಂತಹ ಮಾವಿನ ಹಣ್ಣುಗಳು ಇಪ್ಪತ್ತೈದು ಕೆಜಿ ಇವೆ ಅಂದ್ರೆ ಇಪ್ಪತ್ತೈದು ಇಂಟು ಹನ್ನೆರಡು ಅಂದ್ರೆ ಮೂರ್ನೂರು ರೂಪಾಯಿಯನ್ನ ಆಯ್ತು. ಬಂದ ಹಣದಿಂದ ಬಂದ ಹಣ ಎಷ್ಟಿದೆ? ಬಂದ ಹಣದಿಂದ ಹತ್ತು ಕೆಜಿ ಅಕ್ಕಿಯನ್ನ ಖರೀದಿಸಿದರೆ ಒಂದು ಕೆಜಿ ಅಕ್ಕಿಯ ಬೆಲೆ ಎಷ್ಟು ಅಂತ. ಬಂದ ಹಣ ಎಷ್ಟಿದೆ? ಮೂರ್ನೂರು ರೂಪಾಯಿ ಇದೆ. ಮೂರ್ನೂರು ರೂಪಾಯಿ ಇದೆ. ಬಂದ ಹಣ ಮೂರ್ನೂರು ರೂಪಾಯಿಯಿಂದ ಎಷ್ಟು ಕೆಜಿ ಅಕ್ಕಿಯನ್ನ ಖರೀದಿ ಮಾಡಿದ್ರು? ಹತ್ತು ಕೆಜಿ ಅಕ್ಕಿಯನ್ನ ಖರೀದಿ ಮಾಡಿದರೆ ಅವರು ಕೇಳಿರುವಂತಹ ಪ್ರಶ್ನೆ ಒಂದು ಕೆಜಿ ಅಕ್ಕಿಯ ಬೆಲೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಒಂದು ಕೆಜಿ ಅಕ್ಕಿಯ ಬೆಲೆ ಅಂದ್ರೆ ಇಲ್ಲಿ ಹತ್ತು ಕೆಜಿಯನ್ನ ಖರೀದಿ ಮಾಡಿದಾಗ ಪ್ರಶ್ನೆಯನ್ನ ಈ ರೀತಿ ಹಾಕೊಳ್ಬೇಕು ನಾವು. ಹತ್ತು ಕೆಜಿ ಅಕ್ಕಿಯನ್ನ ಖರೀದಿ ಮಾಡಿದರೆ ತಗಲುವ ವೆಚ್ಚ ಅಥವಾ ಬೇಕಾಗುವಂತ ಹಣ ಮುನ್ನೂರು ರೂಪಾಯಿ. ಅಂದ್ರೆ ಅಲ್ಲಿ ಆಲ್ರೆಡಿ ಅವ್ರ ಹತ್ರ ಎಷ್ಟಿತ್ತು? ಮೂರ್ನೂರು ರೂಪಾಯಿ ಕೊಟ್ಟು ಹತ್ತು ಕೆಜಿ ಅಕ್ಕಿ ತೊಗೊಂಡಾರ. ಹತ್ತು ಕೆಜಿ ಬೆಲೆ ಎಷ್ಟಾಯ್ತು? ಮೂರ್ನೂರು ರೂಪಾಯಿ. ಅಂದ್ರೆ ಒಂದು ಕೆಜಿ ಬೆಲೆ ಎಷ್ಟು ಅಂತ ನಾವು ಲೆಕ್ಕಾಚಾರವನ್ನ ಮಾಡಿದಾಗ ಒಂದು KG is equal to three hundred into one divide by ಎಷ್ಟಾಗುತ್ತೆ? ಟೆನ್ ಅಂತ ಭಾಗಾಕಾರವನ್ನು ಮಾಡಿದಾಗ ಒಂದು ಕೆಜಿ ಹತ್ತು ಕೆಜಿ ಮೂರ್ನೂರು ರೂಪಾಯಿ ಆದ್ರೆ ಒಂದು ಕೆಜಿಗೆ ಎಷ್ಟಾಯ್ತು? ಸೊನ್ನೆ ಸೊನ್ನೆ ಹೋದಾಗ ಮೂವತ್ತು ರೂಪಾಯಿಯನ್ನ ಆಯ್ತು ಅನ್ನುವಂತಹ ಉತ್ತರ. ಹಾಗಾದ್ರೆ ನಮ್ಮ ಉತ್ತರಗಳಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಸಿದು ಸರಿಯಾದಂತಹ ಉತ್ತರ ಮೂವತ್ತು ಅನ್ನುವಂಥದ್ದು. ಈ ಜಾಲಾಕೃತಿಗೆ ಸರಿ ಹೊಂದುವ ಘನಾಕೃತಿ ಯಾವುದು? ತ್ರಿಭುಜಪಾದ ಪಟ್ಟಕ. ತ್ರಿಭುಜಪಾದ ಪಟ್ಟಕ ಅಂದ್ರೆ ಅದು ಈ ರೀತಿಯಾಗಿರ್ತದ. ಈ ರೀತಿಯಾಗಿದ್ದು ಮೇಲ್ಗಡೆ ಮತ್ತೆ ಈ ರೀತಿ ಹೋಗಿ ಮತ್ತೆ ಇದೇ ರೀತಿಯಾಗಿದ್ದು ಈ ರೀತಿ ಒಂದು ಪಟ್ಟಕವನ್ನು, ಇದು ತ್ರಿಭುಜಪಾದ ಪಟ್ಟಕ ಅಂತ ಕರೀತಾರೆ. ಆಯತ ಘನ ಅಂದ್ರೆ ಈ ರೀತಿಯಾಗಿರುವಂಥದ್ದು. ಈಗ ಇದು ಆಯತ ಘನ. ನಮಗೆ ಉತ್ತರ ಸರಿಯಾದ ಉತ್ತರ ಗೊತ್ತಿಲ್ಲ ಅಂದ್ರೆ ಉಳಿದಿವ ಬಗ್ಗೆ ಗೊತ್ತಿದ್ರು. ವರ್ಗಪಾದ ಗೋಪುರ, ಇದು ವರ್ಗ ಇದೆ. ಇದು ಸಪೋಸ್ ಇದನ್ನು ವರ್ಗ ಸರಿ ಮಾಡ್ಕೊಳ್ಳೋಣ, ಈ ಕಡೆ ಹಾಕ್ತಾ ಇದ್ದೀವಿ ನೋಡ್ರಿ. ವರ್ಗಪಾದ ಗೋಪುರ, ಇದು ವರ್ಗ ಇದೆ ಅಂತ ಅನ್ಕೊಂಡಾಗ ಇದು ಗೋಪುರ ಅಂದ್ರೆ ಏನಾಗಿರುತ್ತೆ? ಈ ಕಡೆ ಈ ರೀತಿ ಹೋಗಿ ಮತ್ತೆ ಇದು ಹೋಗಿ ಈ ರೀತಿ ಬಂದಂದ್ರೆ ಈ ರೀತಿ ಗೋಪುರದ ರೀತಿಯಲ್ಲಿ ಬಂದಿರ್ತದೆ. ಅಂದ್ರೆ ಮೇಲ್ಗಡೆ ಗೋಪುರದ ರೀತಿಯಲ್ಲಿ ಇರುತ್ತೆ. ಹಾಗಾದ್ರೆ ಇರದೇ ಇರ್ತಕ್ಕಂಥ ಯಾವುದು? ಈ ಜಾಲಕೃತಿ. ಇದನ್ನು ಈ ಕಡೆ ಇದು ಈ ಕಡೆ ಮಡಿಸಿದಾಗ ಬಂದಿರುವಂತ ಉತ್ತರ ಇದು ತ್ರಿಭುಜ ಪಾದ ಗೋಪುರ. ಪಾದ ಏನಿದೆ ಇದ್ರದ್ದು ತ್ರಿಭುಜ ಇದೆ, ಅವುಗಳನ್ನು ಸೇರಿಸಿದಾಗ ಅದು ಏನಾಗುತ್ತೆ? ಗೋಪುರದ ರೀತಿಯಲ್ಲಿ ಆಗುತ್ತೆ. ಹಾಗಾಗಿ ಈ ಜಾಲಾಕೃತಿಗೆ ಸರಿ ಹೊಂದುವಂತಹ ಘನಾಕೃತಿ ಏದು? ತ್ರಿಭುಜದ ತ್ರಿಭುಜ ಪಾದ ಗೋಪುರ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ. ಒಂದು ಆಯತ ಘನದಲ್ಲಿರುವ ಶೃಂಗಗಳ ಸಂಖ್ಯೆ ಎಷ್ಟು? ಇದು ಒಂದು ಆಯತ ಘನ, ಈಗಾಗಲೇ ಮೇಲ್ಗಡೆ ಒಂದು ಚಿತ್ರ ಹಾಕಿದ್ದೆ, ಮತ್ತೊಂದ್ಸಲ ನೋಡೋಣ. ಈ ಆಯತ ಘನದಲ್ಲಿರುವ ಶೃಂಗಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಈ ಒಂದು ಆಯತ ಘನ ಇರಬಹುದು ಅಥವಾ ಚೌಕ ಘನ ಇರಬಹುದು, ಅದರಲ್ಲಿರುವಂಥದ್ದು ಎಲ್ಲ ಈ ಇದರಲ್ಲಿರುವಂತಷ್ಟೇ ಅದರಲ್ಲಿರುತ್ತೆ. ಇಲ್ಲಿ ಮುಖಗಳು, ಶೃಂಗಗಳು ಅಂದ್ರೆ ಇವು ಬರ್ತಾವ. ಶೃಂಗಗಳ ಸಂಖ್ಯೆ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಅಂದ್ರೆ ಇಲ್ಲಿರುವಂತಹ ಶೃಂಗಗಳ ಸಂಖ್ಯೆ ಎಷ್ಟು? ಎಂಟು ಅನ್ನುವಂಥ. ಮುಖಗಳ ಸಂಖ್ಯೆ, ಇಲ್ಲಿ ಮುಖಗಳ ಸಂಖ್ಯೆ ಎಷ್ಟಿರುತ್ತೆ ಅಂದ್ರೆ ನಾಲ್ಕು ಟೋಟಲ್. ಈ ಕಡೆ ಇರ್ತಕ್ಕಂಥ ನಾಲ್ಕು ಪ್ಲಸ್ ಅಂದ್ರೆ ಎರಡು, ಸುತ್ತಲೂ ಇರ್ತಕ್ಕಂಥ ನಾಲ್ಕು ಮುಖ, ಇವೆರಡು ಆರು ಮುಖ. ಇನ್ನ ಶೃಂಗಗಳ ಸಂಖ್ಯೆ ಎಂಟಿರುತ್ತೆ. ಇನ್ನ ಈ ಒಂದು ಇದರಲ್ಲಿರುವಂತಹ ಅಂಚುಗಳ ಸಂಖ್ಯೆ ಇವು ಹನ್ನೆರಡು ಇರುತ್ತವೆ. ಅಂದ್ರೆ ನಮಗ್ ಹನ್ನೆರಡು ಎರಡು ಕೂಡಿಸಿದ ಉತ್ತರ ಹದಿನಾಲ್ಕು ಆಯ್ತಂದ್ರೆ ಆರು ಪ್ಲಸ್ ಎಂಟು ಕೂಡಿಸಿದ ಉತ್ತರನು ಹದಿನಾಲ್ಕು ಆಗಬೇಕು. ಅದು ಬಹುಮುಖ ಘನಾಕೃತಿಗಳಿಗೆ ಅನ್ವಯಿಸುವ ಎಲ್ಲರ ಸೂತ್ರ F plus V is equal to E plus two. ಈ ಆಯತ ಘನಕ್ಕಿರುವಂತಹ ಮುಖಗಳ ಸಂಖ್ಯೆ ಆರು, ಶೃಂಗಗಳ ಸಂಖ್ಯೆ ಎಂಟು, ಅಂಚುಗಳ ಸಂಖ್ಯೆ ಹನ್ನೆರಡು ಅಂತ ನೆನಪಿಕ್ಬೇಕು. ಅದೇ ರೀತಿ ಚೌಕ ಘನಕ್ಕೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಅದರಲ್ಲಿರುವಂತಹ ಮುಖಗಳ ಸಂಖ್ಯೆ ಆರು, ಅದರಲ್ಲಿರುವಂತಹ ಶೃಂಗಗಳ ಸಂಖ್ಯೆ ಹನ್ನೆರಡು, ಅದರಲ್ಲಿರುವಂತಹ ಅಂಚುಗಳ ಸಂಖ್ಯೆ ಹನ್ನೆರಡು. ಅಂದ್ರೆ ಇಲ್ಲಿರುವಂತಹ ಮುಖಗಳು ಮತ್ತು ಆಯತ ಘನದಲ್ಲಿರುವ ಮುಖಗಳು, ಚೌಕ ಘನದಲ್ಲಿರುವ ಮುಖಗಳು, ಶೃಂಗಗಳು ಮತ್ತು ಅಂಚುಗಳ ಸಂಖ್ಯೆ ಸಮನಾಗಿರುತ್ತೆ ಅಂತ ಅನ್ನುವಂಥದ್ದು. ಹಾಗಾದ್ರೆ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಿ ಎಂಟು ಅನ್ನುವಂಥದ್ದು. ನಾಲ್ಕನೇ ಪ್ರಶ್ನೆ ಬರೋಣ. ಈ ಕೆಳಗಿನವುಗಳಲ್ಲಿ ಯಾವುದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಲ್ಲ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಒನ್ ಬೈ ಟೂ ಪಾದ ಇಂಟು ಎತ್ತರ. ಇದು ನಾವು ಲಂಬಕೋನ ತ್ರಿಭುಜ ಈ ರೀತಿಯಾಗಾದಾಗ ಅಥವಾ ಈ ರೀತಿಯಾಗಿ, ಅಂದ್ರೆ ಇಲ್ಲಿ ಎತ್ತರ ಲಂಬವಾಗಿರ್ತಕ್ಕಂಥ ಎತ್ತರ ಈ ರೀತಿಯಾಗಿ ಇರ್ಬೋದು ಅಥವಾ ಲಂಬಕೋನ ತ್ರಿಭುಜ ಇದ್ದಾಗ ಈ ಸೂತ್ರವನ್ನು ಅನ್ವಯಿಸ್ತೀವಿ. ಇದು ಹೌದು. ಇನ್ನು ಶೃಂಗಗಳನ್ನ ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಇದೆ, ಇದು ಕೂಡ ಹೌದು. ಸೂತ್ರ ಅಲ್ಲ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ಸಮಬಾಹು ತ್ರಿಭುಜ ಇದ್ದಾಗ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಇದೆ, root three by four into A square ಅನ್ನುವಂಥದ್ದು. ಇವು ಮೂರು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಆದ್ರೆ ಇದು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಲ್ಲ. ಹಾಗಾಗಿ ನಮಗ್ ಕೇಳಿರ್ತಕ್ಕಂಥ ಯಾವುದು ಅಲ್ಲ ಅಂತ ಕೇಳಿದರೆ ಇದು ಸರಿಯಾದ ಉತ್ತರ. ಒಂದು ವೇಳೆ ಇದನ್ನೇನಾದ್ರೂ ಈ ರೀತಿ ಬರೆದಿದ್ರೆ S into bracket S minus A into S minus B, ಹೇರಾನನ ಸೂತ್ರ S minus B into S minus C, ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಏನಾದ್ರೂ ಸೂತ್ರವನ್ನ ಕೊಟ್ಟಿದ್ನಂದ್ರ ಹೇರಾನನ ಸೂತ್ರ ಇಲ್ಲಿ ಬಾಹುಗಳ ಉದ್ದವನ್ನ ಕಟ್ ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಇದು ಒಂದು ಕೂಡ ಇತ್ತು. ಆದ್ರೆ ಇಲ್ಲಿ ಸರಿಯಾದ ಕ್ರಮದಲ್ಲಿ ಇದನ್ನು ಕೊಟ್ಟಿಲ್ಲ. ಹಾಗಾಗಿ ಸುವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ ಅಂತ ಕೇಳಿದರೆ ಬರೀ ತ್ರಿಭುಜದ ವಿಸ್ತೀರ್ಣ ಅಂತ ಕೇಳಿದರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಅಂದ್ರೆ ಇದು ಬರುತ್ತೆ, ಲಂಬಕೋನ ತ್ರಿಭುಜದ ವಿಸ್ತೀರ್ಣ ಇದು ಇದು ಬರುತ್ತೆ, ಶೃಂಗಗಳನ್ನ ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣ ಅಂದ್ರೆ ಇದು ಬರುತ್ತೆ, ಬಾಹುಗಳನ್ನ ಕೊಟ್ಟಾಗ ತ್ರಿಭುಜದ ವಿಸ್ತೀರ್ಣ ಅಂದ್ರೆ ಅದು ಈ ಸೂತ್ರವನ್ನ ಬರುತ್ತೆ. ಇದು ಸೂತ್ರ ಯಾವುದು? ವಿಸ್ತೀರ್ಣ ಕಂಡುಹಿಡಿಯುವಂತಹ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತಹ ಸೂತ್ರ ಅಲ್ಲ ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆಗೆ ಬರೋಣ. ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆದಾಗ ಬರಿದ ಬರುವ ಫಲಿತಗಣ, ಫಲಿತಾಂಶಗಣ ಎಸ್ ಅಂತ ಬರಿತೀವಿ. ಒಂದು ದಾಳವನ್ನು ಎಸೆದಾಗ ಆರು ಮುಖಗಳು ಬರುತ್ತವೆ. ಎರಡು ದಾಳಗಳನ್ನ ಎಸೆದಾಗ ನಮಗೆ ಬರುವಂತಹ ಒಟ್ಟು ಫಲಿತಾಂಶ ಗಣಗಳ ಸಂಖ್ಯೆ ಆರು ಇಂಟು ಆರು ಅಂದ್ರೆ ಮೂವತ್ತಾರು ಅನ್ನುವಂಥದ್ದು. ಒಂದು ನಾಣ್ಯವನ್ನ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಹಾಸಿದಾಗ ಹಾರಿಸಿದಾಗ ಎಸೆದಾಗ ಬರುವ ಫಲಿತಾಂಶ ಗಣಗಳ ಸಂಖ್ಯೆ ಅಂದ್ರೆ ನಾಣ್ಯಕ್ಕೆ ಎರಡು ಮುಖಗಳಿರ್ತವೆ, ಅದಕ್ಕಾಗಿ ಎರಡೆರಡೇ ನಾಲ್ಕು ಅನ್ನುವಂಥದ್ದು. ನಮಗೆ ಇರುವಂಥದ್ದು ಉತ್ತರ ಸರಿಯಾದ ಉತ್ತರ ಬೀದು ಮೂವತ್ತಾರು ಅನ್ನುವಂಥದ್ದು. ಆರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ತಪ್ಪಾಗಿದೆ ಅಂತ ಪ್ರಶ್ನೆ ಇದೆ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ. ಈ ರೀತಿ ಒಂದು ಚಾರ್ಟ್ ಅನ್ನು ಹಾಕೊಳ್ಳೋಣ ಮೊದಲೇ. ಇದು ಭಾಗಲಬ್ಧ ಸಂಖ್ಯೆ, ಇದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಇದರಲ್ಲಿ ಏನ್ ಬರುತ್ತೆ? ಒಂದು ಎನ್ ಅಂತ ಬರುತ್ತೆ, ಎನ್ ಅಂದ್ರೆ ಸ್ವಾಭಾವಿಕ ಸಂಖ್ಯೆ. ಆ ನಂತರ ಡಬ್ಲ್ಯೂ ಬರುತ್ತೆ, ಪೂರ್ಣ ಸಂಖ್ಯೆ. ಆ ನಂತರ ಪೂರ್ಣಾಂಕಗಳು. ಇವೆಲ್ಲ ಸೇರಿ ಭಾಗಲಬ್ಧ ಸಂಖ್ಯೆಗಳು ಮತ್ತು ಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆಗಳು ಒಟ್ಟು ಸೇರ್ಸರೆ ಅದೇನಂತೀವಿ? ವಾಸ್ತವ ಸಂಖ್ಯೆಗಳು ಅಂತ ಕರಿತೀವಿ. ವಾಸ್ತವ ಇದು ಅಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ. ಯಾವುದೇ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಅಭಾಗಲಬ್ಧ ಸಂಖ್ಯೆಗಳು ಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನೋಡೋಣ, ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಎನ್, ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದು. ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕಗಳು ಅವೆಲ್ಲವನ್ನ ಕೂಡಿದಾಗ ಇದು ಭಾಗಲಬ್ಧ. ಹಾಗಾದ್ರೆ ಸ್ವಾಭಾವಿಕ ಸಂಖ್ಯೆಗಳೆಲ್ಲವೂ ಭಾಗಲಬ್ಧ ಆಗಿರುತ್ತವೆ, ಪೂರ್ಣ ಸಂಖ್ಯೆಗಳು ಭಾಗಲಬ್ಧ ಆಗಿರುತ್ತವೆ, ಪೂರ್ಣಾಂಕಗಳು ಭಾಗಲಬ್ಧ ಸಂಖ್ಯೆ ಆಗಿರುತ್ತವೆ. ಆದ್ರೆ ರಿವರ್ಸ್ ಬಂದಾಗ ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅದರಲ್ಲಿ ಸೊನ್ನೆ ಇರುತ್ತೆ ಅಂತ. ಹಾಗಾಗಿ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳು, ಇದು ಸರಿ ಇದೆ. ತಪ್ಪು. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಯಾವುದು? ಒಂದು, ಎರಡು, ಮೂರು, ನಾಲ್ಕು ಇವೆಲ್ಲ ಭಾಗಲಬ್ಧ ಸಂಖ್ಯೆಗಳು. ಇನ್ನು ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳ ಗಣವು ಪೂರ್ಣ ಸಂಖ್ಯೆಗಳು, ಸರಿ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳಲ್ಲಿ ಬರುತ್ತವೆ, ಸರಿ. ಇವೆಲ್ಲ ಒನ್ ಟೂ ತ್ರೀ ಅನ್ನುವಂಥ ಪೂರ್ಣ, ಇದು ಕೂಡ ಸರಿಯಾಗಿದೆ. ನಮಗೆ ಕೇಳಿ ತಪ್ಪು ಯಾವುದು ಅಂತ ಕೇಳ್ಯಾರ. ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳು, ಎಲ್ಲಾ ಭಾಗಲಬ್ಧ ಸಂಖ್ಯೆಗಳು ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಇದು ಭಾಗಲಬ್ಧ ಸಂಖ್ಯೆಯಲ್ಲಿ ಒಂದಿದೆ, ಇದು ಅಭಾಗಲಬ್ಧ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಭಾಗಲಬ್ಧ ಇದೆ, ಅಭಾಗಲಬ್ಧ ಆಗೋದಿಲ್ಲ. ಹಾಗಾದ್ರೆ ತಪ್ಪಾಗಿರುವಂತಹ ಹೇಳಿಕೆ ಯಾವುದು? ಸಿ ಇದು. ಮತ್ತು ಕೊನೆಯದು ಕೂಡ ಚೆಕ್ ಮಾಡೋಣ. ಎಲ್ಲಾ ಪೂರ್ಣ ಸಂಖ್ಯೆಗಳು ಪೂರ್ಣಾಂಕಗಳು. ಎಲ್ಲಾ ಪೂರ್ಣ ಸಂಖ್ಯೆ ಅಂದ್ರೆ ಡಬ್ಲ್ಯೂ, ಪೂರ್ಣ ಸಂಖ್ಯೆ ಅಂದ್ರೆ ಜೀರೋದಿಂದ ಸ್ಟಾರ್ಟ್ ಆಗುತ್ತೆ, ಜೀರೋ ಒನ್ ಟೂ ತ್ರೀ ಇವೆಲ್ಲ ಏನವ ಪೂರ್ಣಾಂಕಗಳು ಅಂತ ಹೇಳಿದರೆ, ಪೂರ್ಣಾಂಕಗಳಂದ್ರೆ ಮೈನಸ್ ಒಂದು ಮೈನಸ್ ಟು ಎಲ್ಲವೂ ಬರ್ತವ. ಪೂರ್ಣ ಸಂಖ್ಯೆಗಳೆಲ್ಲವೂ ಪೂರ್ಣಾಂಕಗಳು ಅನ್ನುವಂಥದ್ದು. ಆದ್ರೆ ಪೂರ್ಣಾಂಕಗಳೆಲ್ಲವೂ ಪೂರ್ಣ ಸಂಖ್ಯೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಪ್ಪಾಗಿರುವ ಉತ್ತರ ಸಿದು ಸರಿಯಾದಂತಹ ಉತ್ತರ. ಅದು ಈ ಮೂರ ಕೊಟ್ಟಿರುವಂತಹ ನಾಲ್ಕರಲ್ಲಿ ತಪ್ಪಿರುವಂತದ್ದು ಸಿದು ಅಂತ. ಇನ್ನು ಏಳನೇ ಪ್ರಶ್ನೆ, ಒಂದು ವೃತ್ತದಲ್ಲಿ ಎಳೆಯಬಹುದಾದ ಸಮಮಿತಿಗಳ ಸಂಖ್ಯೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಮಮಿತಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಈ ಉದಾಹರಣೆಗೆ ಒಂದು ಸಮಬಾಹು ತ್ರಿಭುಜವನ್ನ ನಾವು ರಚನೆ ಮಾಡಿದಾಗ ಎಷ್ಟು ಸಮಮಿತಿ ಅಕ್ಷಗಳನ್ನು ಎಳೆಯಬಹುದು, ಎಷ್ಟು ಸಮಮಿತಿ ರೇಖೆಗಳನ್ನು ಎಳೆಯಬಹುದು ಅಂದ್ರೆ ಈ ಕಡೆ ಒಂದು, ಅದನ್ನ ರೇಖೆಯನ್ನು ಎಳೆದಾಗ ಎರಡು ಸಮನಾದ ಭಾಗಗಳನ್ನಾಗಿ ವಿಭಾಗಿಸ್ಬೇಕು, ಅಥವಾ ಈ ಕಡೆ ಒಂದು, ಇದಕ್ಕೊಂದು, ಮೂರು ನಾವು ಸಮಮಿತಿ ಸಂಖ್ಯೆಗಳನ್ನ ಅಂದ್ರೆ ಸಮಮಿತಿ ರೇಖೆಗಳನ್ನ, ಸಮಮಿತಿಗಳ ಸಂಖ್ಯೆ ಅಥವಾ ಸಮಮಿತಿ ರೇಖೆಗಳ ಸಂಖ್ಯೆ ಅನ್ಕೊಳ್ರಿ, ಇದಕ್ಕ ಎಷ್ಟು ಎಳಿಬಹುದು ಅಂತ ಪ್ರಶ್ನೆ ಇದೆ. ಅದೇ ರೀತಿ ನಾವು ಈಗ ಮತ್ತೊಂದು ಆಯತವನ್ನ ತೆಗೆದುಕೊಂಡಾಗ ಆಯತವನ್ನ ತೆಗೆದುಕೊಂಡಾಗ ಇಲ್ಲಿ ಎಷ್ಟು ಎಳಿಬಹುದು? ಈ ಕಡೆ ಒಂದು ಎಳೆದ್ರೆ ಎರಡು ಸಮನಾದ ಭಾಗ ಆಗುತ್ತವೆ, ಈ ಕಡೆ ಎಳೆದಾಗ ಎರಡು ಸಮನಾದ ಭಾಗಗಳಾಗ್ತವೆ, ಈ ಕಡೆ ಎಳೆದಾಗ ಇದು ಸಮನಾದ ಭಾಗಗಳು ಆಗ್ತಿತ್ತು ಅಂದ್ರೆ ಅದಕ್ಕೆ ನಾವು ಸಮಮಿತಿಗಳ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಎರಡು ಸಮಮಿತಿಯ ಸಂಖ್ಯೆಗಳಿವೆ. ಹಾಗಾಗಿ ನಮಗ್ ಕೇಳಿರುವಂತಹ ಪ್ರಶ್ನೆ ವೃತ್ತಕ್ಕೆ ಎಷ್ಟು ಸಮಮಿತಿ, ಇಲ್ಲಿ ಈ ರೀತಿ ಎಳಿಬಹುದು, ಈ ರೀತಿ ಎಳಿಬಹುದು, ಈ ಕಡೆ ಎಳಿಬಹುದು. ಹಾಗಾಗಿ ವೃತ್ತಕ್ಕೆ ಎಳೆಯಬಹುದಾದ ಸಮಮಿತಿಗಳ ಸಂಖ್ಯೆ ಎಷ್ಟಿದೆ ಅಂದ್ರೆ ಅಪರಿಮಿತ ಇದೆ. ಉದಾಹರಣೆಗೆ ಎ ಇದೆ ಅಂತ ತಿಳ್ಕೊಳ್ಳಿ, ಎಷ್ಟು ಸಮಮಿತಿ ಅಕ್ಷ ಎಳಿಬಹುದು ಅಂದ್ರೆ ಇದೊಂದು ಲೈನ್ ಎಳೆದೆ ಅಂದ್ರೆ ಒಂದು, ಈಗ ನಮಗೆ ಪಿ ಇದೆ ಅಂತಂದ್ರೆ ಇದಕ್ಕೆ ಯಾವುದೇ ರೀತಿ ರೇಖೆ ಎಳೆದ್ರೂ ಕೂಡ ಇಲ್ಲಿ ಸಮಮಿತಿ ಅಕ್ಷ ರೇಖೆಗಳ ಸಂಖ್ಯೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಬಿ ಇದೆ ಅಂದ್ರೆ ಇಲ್ಲಿ ನಾವು ಬಿ ಅನ್ನ ಅಂದ್ರೆ ಇದನ್ನ ಒಂದು ರೇಖೆಯನ್ನು ಎಳೆದೆ ಅಂದ್ರೆ ಎರಡು ಸಮನಾದ ಭಾಗಗಳನ್ನಾಗಿ ವಿಭಾಗಿಸಿರಬೇಕು. ಹಾಗಾಗಿ ವೃತ್ತದಲ್ಲಿ ಎಳೆಯಬಹುದಾದ ಸಮಮಿತಿ ರೇಖೆಗಳ ಸಂಖ್ಯೆ ಎಷ್ಟು ಅಂದ್ರೆ ಅದನ್ನ ಅಪರಿಮಿತ ಅಂತ ಕರಿತೀವಿ. ಇನ್ನು ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆ, ಸಮದ್ವಿಬಾಹು ತ್ರಿಭುಜದ ಸುತ್ತಳತೆ ಅಂತ ಕೊಟ್ಟಿದ್ದಾರೆ. ಇವೆರಡು ಬಾಹುಗಳು ಸಮ ಅನ್ಕೊಳ್ಳೋಣ. ಸುತ್ತಳತೆ ಅಂದ್ರೆ ಮೂರು ಬಾಹುಗಳು ಕೂಡಿ, ಇದು ಎ ಅನ್ಕೊಳ್ಳೋಣ, ಇದು ಎ ಅನ್ಕೊಳ್ಳೋಣ. ಅಸಮ ಬಾಹುವಿನ ಉದ್ದ ಹನ್ನೆರಡು ಅಂದ್ರೆ ಅಸಮ ಅಂದ್ರೆ ಇದು ಎರಡು, ಇದು ಹನ್ನೆರಡು. ಸುತ್ತಳತೆ ಕೊಟ್ಟಿದ್ದಾರೆ. ಹಾಗಾಗಿ ಮೂರು ಬಾಹುಗಳು ಕೂಡಿಸಿ ಅಂದ್ರೆ ಒಂದ್ A A plus A plus ಹನ್ನೆರಡು, ಇವು ಮೂರು ಬಾಹುಗಳನ್ನ ಕೂಡಿಸಿದ್ರೆ ಎಷ್ಟು ಕೊಟ್ಟಿದ್ದಾರೆ? ಐವತ್ತೆರಡು ಸೆಂಟಿಮೀಟರ್ ಅನ್ನ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಐವತ್ತೆರಡು. ಮೂರು ಬಾಹುಗಳಲ್ಲಿ ಎರಡು ಬಾಹುಗಳು ಸಮ ಇವೆ, ಯಾಕಂದ್ರೆ ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿದ್ದಾರೆ. ಈಗ ನಮಗೆ ಎ ಪ್ಲಸ್ ಎ ಅಂದ್ರೆ two A is equal to ಐವತ್ತೆರಡು, ಐವತ್ತೆರಡು ಪ್ಲಸ್ ಹನ್ನೆರಡು ಕಡೆ ಹೋದ್ರೆ ಮೈನಸ್ ಎರಡು, ಹನ್ನೆರಡು ಅಂದ್ರೆ ಕಳೆದಾಗ ಎಷ್ಟು ಬಂತು? ನಲವತ್ತು. ಐವತ್ತೆರಡು ಇದೆ ಪ್ಲಸ್ ಹನ್ನೆರಡನ್ನ ಆ ಕಡೆ ಹೋದಾಗ ಮೈನಸ್ ಹನ್ನೆರಡು ಇತ್ತು, ಐವತ್ತೆರಡರಲ್ಲಿ ಹನ್ನೆರಡು ಹೋದ್ರೆ ನಲವತ್ತು. ಎ is equal to ಎಷ್ಟು ಬಂತು? ಎರಡು ಇಪ್ಪತ್ಲೆ ನಲವತ್ತು ಅಂತ. ಎರಡು ಇಪ್ಪತ್ಲೆ ನಲವತ್ತು, ಇದು ಎರಡು ಒಂದ್ಲೆ ಎರಡು, ಎರಡು ಇಪ್ಪತ್ಲೆ ನಲವತ್ತು ಅಂದ್ರೆ ಒಂದು ಬಾಹುವಿನ ಉದ್ದ ಅಂದ್ರೆ ಇದು ಇಪ್ಪತ್ತಿದೆ, ಇದು ಇಪ್ಪತ್ತಿದೆ, ನಲವತ್ತು, ಇದು ಎಷ್ಟಿದೆ? ಹನ್ನೆರಡು. ಅಂದ್ರೆ ಟೋಟಲ್ ಮೂರು ಬಾಹುಗಳ ಮೊತ್ತ ಐವತ್ತೆರಡು ಆಯ್ತು. ಪ್ರಶ್ನೆ ಏನು ಕೇಳಿದ್ದಾರೆ? ಉಳಿದ ಎರಡು ಬಾಹುಗಳ ಉದ್ದಗಳ ವ್ಯತ್ಯಾಸ. ಉಳಿದ ಎರಡು ಬಾಹುಗಳು ಅಂದ್ರೆ ಅಸಮ ಬಾಹು ಆದ ನಂತರ ಉಳಿದ ಎರಡು ಬಾಹು ಯಾವಿವೆ? ಎರಡಿವೆ. ಎರಡು ಬಾಹುಗಳಂದ್ರೆ ಒಂದನೇ ಬಾಹು ಎಷ್ಟಿದೆ? ಇಪ್ಪತ್ತು. ಸಮದ್ವಿಬಾಹು ತ್ರಿಭುಜ ಇರೋದ್ರಿಂದ ಅವೆರಡು ಬಾಹುಗಳು ಸಮನಾಗಿವೆ. ಅವುಗಳ ವ್ಯತ್ಯಾಸ ಅಂದ್ರೆ ಎಷ್ಟಾಗುತ್ತೆ? ಉತ್ತರ ಸೊನ್ನೆ. ಮೊತ್ತ ಅಂದ್ರೆ ನಲವತ್ತಾಗ್ತಿತ್ತು, ವ್ಯತ್ಯಾಸ ಅಂದ್ರೆ ಸೊನ್ನೆ. ಹಾಗಾದ್ರೆ ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ್ದು ಇಲ್ಲಿ? ಏದು ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಒಂಬತ್ತನೇ ಪ್ರಶ್ನೆ, ಒಂದು ಬ್ಯಾಗಿನಲ್ಲಿ ಕೆಲವು ಇಪ್ಪತ್ತೈದು ಪೈಸೆ ನಾಣ್ಯಗಳು ಮತ್ತು ಅಷ್ಟೇ ಸಂಖ್ಯೆ ಐವತ್ತೈದು ಪೈಸೆ ನಾಣ್ಯಗಳಿವೆ. ಆ ಬ್ಯಾಗಿನಲ್ಲಿರುವ ಒಟ್ಟು ಹಣ ರೂಪಾಯಿ ಮೂರ್ನೂರು ಆದ್ರೆ ಇಪ್ಪತ್ತೈದು ಪೈಸೆ ಮತ್ತು ಐವತ್ತು ಪೈಸೆ ನಾಣ್ಯಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ನಾವು ನಾಣ್ಯಗಳ ಸಂಖ್ಯೆಯನ್ನ ನಾವು ಲೆಕ್ಕಾಚಾರವನ್ನು ಮಾಡಬೇಕಾಗಿದೆ. ಹಾಗಾಗಿ ನೋಡೋಣ. ಇಪ್ಪತ್ತೈದು ಪೈಸೆ ಅಂದ್ರೆ ನಾಣ್ಯಗಳು, ಇಪ್ಪತ್ತೈದು ಪೈಸೆ ನಾಣ್ಯಗಳು ಮತ್ತು ಅಷ್ಟೇ ಸಂಖ್ಯೆ ಐವತ್ತು ಪೈಸೆ ನಾಣ್ಯಗಳಿವೆ. ಅಂದ್ರೆ ಇಪ್ಪತ್ತೈದು ಪೈಸೆ ನಾಣ್ಯಗಳ ಸಂಖ್ಯೆ ಎಷ್ಟಿದೆ? ಇಪ್ಪತ್ತೈದು ಪೈಸೆ ಅಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ಅಂತ ತಗೊಳ್ಳೋಣ. ಇಪ್ಪತ್ತೈದು ಪೈಸೆ ನಾಣ್ಯಗಳ ಸಂಖ್ಯೆ ಇಂಟು ಎಕ್ಸ್ ಪ್ಲಸ್ ಐವತ್ತು ಪೈಸೆ ನಾಣ್ಯಗಳ ಜೀರೋ ಪಾಯಿಂಟ್ ಫೈವ್ ಜೀರೋ ನಾಣ್ಯಗಳು, ಐವತ್ತು ಪೈಸೆ ನಾಣ್ಯಗಳು ಅವನು ಕೂಡ ಏನೋ ಅದರಷ್ಟೇ ಅಂತ ಹೇಳಿದ್ದಾರೆ. ಇಪ್ಪತ್ತೈದು ಪೈಸೆ ನಾಣ್ಯಗಳು ಮತ್ತು ಐವತ್ತು ಪೈಸೆ ನಾಣ್ಯಗಳು ಎರಡು ಸಮ ಅಂತ ಅಷ್ಟೇ ಸಂಖ್ಯೆ ಅಂತ ಹೇಳಿದ್ರಿಂದ ಇಪ್ಪತ್ತೈದು ಪೈಸೆ ನಾಣ್ಯವನ್ನ ನಾವು ಎಕ್ಸ್ ಅಂತ ತಗೊಂಡ್ರ ಇಪ್ಪತ್ತೈದು ಪೈಸೆ ನಾಣ್ಯಗಳ ಸಂಖ್ಯೆ ಎಕ್ಸ್ ಅಂತ ತಗೊಂಡ್ರೆ ಐವತ್ತು ಪೈಸೆ ನಾಣ್ಯಗಳು ಕೂಡ ಅಷ್ಟೇ ಇರೋದ್ರಿಂದ ಅದು ಕೂಡ ಎಕ್ಸ್ ಆಗುತ್ತೆ. ಇವೆರಡರ ಮೊತ್ತ ಎಷ್ಟಾಯ್ತು? ಟೋಟಲ್ ತ್ರೀ ಹಂಡ್ರೆಡ್ ಅನ್ನುವಂಥದ್ದಾಯ್ತು. ಈಗ ನಮಗೆ ಇಲ್ಲಿರುವಂತ ಪ್ರಶ್ನೆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ, ಇವೆರಡನ್ನ ಕೂಡಿಸಿದ ಸಜಾತಿ ಪದಗಳಿದೆ. ಇದು zero point seven five zero point seven five x is equal to ಎಷ್ಟಾಯ್ತು? ಇದು ತ್ರೀ ಹಂಡ್ರೆಡ್ ಅನ್ನುವಂಥದ್ದು. Zero point seven five x is equal to three hundred ಅನ್ನುವಂತಹ ಉತ್ತರ. ಈಗ ಇದನ್ನು ತೆಗೆದುಕೊಂಡು ನಾವು ಟೋಟಲ್ ಅನ್ನ x is equal to three hundred divide by three hundred divide by zero point seven five ಅಂತಕ್ಕಂಥದ್ದು, ಜೀರೋ ಪಾಯಿಂಟ್ ಸೆವೆನ್ ಫೈವ್. ಇದನ್ನು ಭಾಗಾಕಾರ ಮಾಡಿ ಮೊದಲು ದಶಮಾಂಶವನ್ನು ತೆಗಿ ತೆಗೆಯೋಣ. Into hundred divide by hundred ದಶಮಾಂಶವನ್ನು ತೆಗಿತಾ ಇದ್ದೀನಿ. ಇಲ್ಲಿ ಎಷ್ಟಾಯ್ತು ಅಂತಂದ್ರೆ ಇದು ತ್ರೀ ನಾಲ್ಕು ಸೊನ್ನೆ ಒಂದು ಎರಡು ಮೂರು ನಾಲ್ಕು ಸೊನ್ನೆ, ಯಾಕಂದ್ರೆ ಇಲ್ಲಿ ಎರಡು ಇಲ್ಲಿ ಎರಡು ನಾಲ್ಕು ಮೂರು ಒಂದ್ಲೆ ಮೂರು ಇಷ್ಟಾಯ್ತು. Seven point seven five into ನೂರು ಅಂದ್ರೆ ಇದು ಎಷ್ಟಾಯ್ತು? ಸೆವೆಂಟಿ ಫೈವ್ ಅನ್ನುವಂಥದ್ದು. ಈಗ ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದು, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಎರಡ್ಲೆ ಐವತ್ತು, ಮುಂದೆ ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಎರಡ್ಲೆ ಐವತ್ತು, ಇನ್ನೂ ಎರಡು ಸೊನ್ನೆಗಳನ್ನು ಉಳಿದು ಅಂತ. ಈಗ ಮತ್ತೆ ಮೂರು ಒಂದ್ಲೆ ಮೂರು, ಮೂರ್ ನಾಲ್ಕಲೆ ಹನ್ನೆರಡು ಅಂದ್ರೆ ಸೊನ್ನೆ ಸೊನ್ನೆ. ಅಂದ್ರೆ ಎಕ್ಸ್ ಅಂದ್ರೆ ಇಲ್ಲಿ ಏನು? ಎಕ್ಸ್ ಅಂದ್ರೆ ನಾಣ್ಯಗಳ ಸಂಖ್ಯೆ. ಇಲ್ಲಿ ನಾಲ್ಕುನೂರು ಅಂದ್ರೆ ನಾಲ್ಕುನೂರು ನಾಣ್ಯಗಳು ಇಪ್ಪತ್ತೈದು ಪೈಸೆದಿವೆ ಅಂತ. ನಾಲ್ಕುನೂರು ನಾಣ್ಯಗಳು ಅಂದ್ರೆ ಇಲ್ಲಿ ಎಕ್ಸ್ ಎರಡು ಸಲ ತೆಗೆದುಕೊಂಡಿನಿ, ಇಪ್ಪತ್ತೈದು ಪೈಸೆ ನಾಣ್ಯಗಳು ಎಕ್ಸ್ ಇವೆ. ಇಲ್ಲಿ ಇಪ್ಪತ್ತೈದು ಪೈಸೆ ನಾಣ್ಯಗಳ ಸಂಖ್ಯೆ ಎಕ್ಸ್ ಅಂತ ತೆಗೆದುಕೊಂಡಿನಿ, ಐವತ್ತು ಪೈಸೆಗಳ ನಾಣ್ಯನೂ ಕೂಡ ಎಕ್ಸ್ ಅಂತ ತೆಗೆದುಕೊಳ್ಳಿಕ್ಕೆ ಕಾರಣ ಎರಡೂ ನಾಣ್ಯಗಳ ಸಂಖ್ಯೆ ಅಷ್ಟೇ ಇರುವುದರಿಂದ ಇಲ್ಲಿ ಎಕ್ಸ್ ಅಂತ ತೆಗೆದುಕೊಂಡಿದ್ದೇವೆ. ಹಾಗಾಗಿ ನಾಲ್ಕುನೂರು ನಾಣ್ಯಗಳು ಇಪ್ಪತ್ತೈದು ಪೈಸೆದಿವೆ ಅಂದ್ರೆ ಒಟ್ಟು ರೂಪಾಯಿ ಎಷ್ಟಾಯ್ತು? ನೂರು. ಇದನ್ನು ತಾಳೆ ನೋಡುವುದು ಅಂತ. ನಾಲ್ಕುನೂರು ನಾಣ್ಯಗಳು ಇಂಟು ಐವತ್ತು ಪೈಸೆದ ನಾಣ್ಯಗಳಿವೆ ಅಂದ್ರೆ ಜೀರೋ ಪಾಯಿಂಟ್ ಫೈವ್ ಜೀರೋ ಅಂತಕ್ಕಂಥದ್ದು. ಇದು ಎಷ್ಟಿತ್ತು ಅಂದ್ರೆ ಎರಡು ನೂರು ರೂಪಾಯಿ ಆಯ್ತು. ಹಾಗಾಗಿ ಒಟ್ಟು ನಮ್ಮ ಹತ್ರ ಇರುವಂತಹ ಅಂದ್ರೆ ಅಲ್ಲಿರುವಂತಹ ದುಡ್ಡು ಎಷ್ಟಿತ್ತು? ಮೂರ್ನೂರು. ಅಂದ್ರೆ ಒಟ್ಟು ಇಪ್ಪತ್ತೈದು ಪೈಸೆ ನಾಣ್ಯಗಳ ಸಂಖ್ಯೆ ನಾಲ್ಕುನೂರು ಇದೆ, ಐವತ್ತು ಪೈಸೆ ನಾಣ್ಯಗಳ ಸಂಖ್ಯೆ ನಾಲ್ಕುನೂರು ಇದೆ. ಹಾಗಾದ್ರೆ ಇಪ್ಪತ್ತೈದು ಪೈಸೆ ನಾಲ್ಕುನೂರು ನಾಣ್ಯಗಳಂದ್ರೆ ನೂರು ರೂಪಾಯಿ, ಐವತ್ತು ಪೈಸೆ ನಾಲ್ಕುನೂರು ನಾಣ್ಯಗಳಂದ್ರೆ ಎರಡ್ನೂರು ರೂಪಾಯಿ. ಹಾಗಾದ್ರೆ ಒಟ್ಟು ಎಷ್ಟಾಯ್ತು? ತ್ರೀ ಹಂಡ್ರೆಡ್. ಅಂದ್ರೆ ಒಟ್ಟು ಇರುವಂತಹ ನಾಣ್ಯಗಳ ಒಟ್ಟು ಸಂಖ್ಯೆ ಅಂತ ಕೇಳಿದ್ದಾರೆ. ಇಪ್ಪತ್ತೈದು ಪೈಸೆ ಮತ್ತು ಐವತ್ತು ಪೈಸೆಯ ನಾಣ್ಯಗಳ ಒಟ್ಟು ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು. ಇಲ್ಲಿ ಉತ್ತರ ಎಷ್ಟು? ಏಟ್ ಹಂಡ್ರೆಡ್ ಅನ್ನುವಂತಹ ಉತ್ತರ. ಹಾಗಾದ್ರೆ ಸರಿಯಾದ ಉತ್ತರ ಎಂಟುನೂರು ಅನ್ನುವಂಥದ್ದು ಸರಿಯಾದ ಉತ್ತರ. ಇದು ನಾಲ್ಕುನೂರು ಅನ್ನುವಂಥದ್ದು ತಪ್ಪಿದೆ. ಈಗ ಹತ್ತನೇ ಪ್ರಶ್ನೆ, ಚೌಕದ ಒಂದು ಬಾಹು ಎರಡು ಭಾಗಿಲೆ ಎ ಆದರೆ ಅದರ ಸುತ್ತಳತೆ. ಚೌಕದ ಒಂದು ಬಾಹು ಅಂದ್ಮೇಲೆ ಪ್ರತಿಯೊಂದು ಬಾಹುವಿನ ಅಳತೆಗಳು one by two divide by A ಅನ್ನುವಂಥದ್ದಿದೆ. ಹಾಗಾದ್ರೆ ಇದರ ಸುತ್ತಳತೆ ಎಷ್ಟು ಅಂತ ಕೇಳಿದ್ರೆ ಚೌಕದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ಏನಿದೆ ನಮಗ? ಚೌಕದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ ನಾಲ್ಕು ಇಂಟು ಬಾಹುವಿನ ಉದ್ದ ಅಂತಿದೆ. ಹಾಗಾಗಿ ನಾಲ್ಕಕ್ಕೆ ನಾಲ್ಕು ಇಂಟು ಬಾಹುವಿನ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಟೂ ಡಿವೈಡ್ ಬೈ ಎ ಅಂತ ಕೊಟ್ಟಿದ್ದಾರೆ. ಇದ್ರ ಕೆಳಗೇನಿಲ್ಲ ಒಂದು ಅಂದ್ರೆ ಇದನ್ನ ಗುಣಿಸಿದಾಗ ನಾಲ್ಕೆರಳೆ ಎಂಟು divide by one into A ಅಂದ್ರೆ ಎ. ಹಾಗಾದ್ರೆ ಸರಿಯಾದ ಉತ್ತರ ಹತ್ತನೇ ಪ್ರಶ್ನೆಗೆ ಯಾವುದು? ಬಿ ಇದು ಸರಿಯಾದಂತ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು C R P, B R P ಮತ್ತು ECO ಒಂದು ನಿರ್ದಿಷ್ಟಪಡಿಸಿದ ಹುದ್ದೆಗಳಿಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಈ ವಿಡಿಯೋವನ್ನು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.